ಇವತ್ತು ನನಗೆ ಬೆಂಬಲಿಸಿ ನನಗೆ ಮಾರ್ಗದರ್ಶನ ಮಾಡಲು, ಆಶೀರ್ವಾದ ಮಾಡಲು ಆಗಮಿಸಿರುವಂತಹ ರಾಯಚೂರು ಲೋಕಸಭಾ ಕ್ಷೇತ್ರದ, ವಿಶೇಷವಾಗಿ ಮಾನ್ವಿ ವಿಧಾನಸಭಾ ಕ್ಷೇತ್ರ, ದೇವದುರ್ಗ ವಿಧಾನಸಭಾ ಕ್ಷೇತ್ರ ಮತ್ತು ಗ್ರಾಮೀಣ ಮತ್ತು ರಾಯಚೂರು ಜಿಲ್ಲೆಯ ಪ್ರಮುಖ ಕಾರ್ಯಕರ್ತರ ಮತ್ತು ಅಭಿಮಾನಿಗಳು, ಬಂಧುಗಳ, ಹಿತೈಷಿಗಳ, ಸ್ನೇಹಿತರ, ತಾಯಂದಿರ ಈ ಒಂದು ಸಭೆಯಲ್ಲಿ ಇವತ್ತು ನಮ್ಮ ಜೊತೆಗೆ ವೇದಿಕೆಯಲ್ಲಿ ನಮ್ಮ ಹಿರಿಯರಾದಂತಹ ಮಾಜಿ ಶಾಸಕ ಡಾಕ್ಟರ್ ಬಸವಗೌಡ ಆದಿಯಾಗಿ, ನಮ್ಮ ದೇವದುರ್ಗದ ಮಂಡಲ ಅಧ್ಯಕ್ಷರಾದ ಮಿರ್ಗ ಚಮ್ಮಣ್ಣ ಆದಿಯಾಗಿ, ತಿಮ್ಮಲಕ್ಕಿಯವರು ಆದಿಯಾಗಿ, ನಮ್ಮ ಭೂಷಣಗೌಡರು, ನಮ್ಮ ಸ್ನೇಹಿತರಾದ ಅರ್ಜುನ್ ಸರ್ಜಾ ಅವರು ಮತ್ತು ನಮ್ಮ ಆತ್ಮೀಯರಾದಂಥ ವೀರಭದ್ರಗೌಡರು ಮತ್ತು ನಮ್ಮ ಗೋಕರ್ಣ ಮಲ್ಲಿ ಮಲ್ಲಪ್ಪನವರು, ನಮ್ಮ ಸಾಗರ ಕಾಲವರು ಮತ್ತು ಗ್ರಾಮ ಮುಖಂಡರಾದಂಥ ನಮ್ಮ ಕಟಕೂರು ರಾಮಚಂದ್ರವರು, ನಮ್ಮ ಹನುಮಂತಪ್ಪನವರು ತಾಲೂಕು ಮಾಜಿ ಅಧ್ಯಕ್ಷರು ಮತ್ತು ಮೊಹಮ್ಮದ್ ಅವರು, ನಮ್ಮ ಆತ್ಮೀಯರಾದಂಥ ಸಹೋದರರಾದಂಥ ಮಗದಿನ ಶರಣಗೌಡರು ಮತ್ತು ನಮ್ಮ ಮಲ್ಲಪ್ಪಗೌಡರು, ನಮ್ಮ ಉದಯ ಅವರು, ಎಲ್ಲ ಸ್ನೇಹಿತರು, ಎಲ್ಲ ಮುಖಂಡರು, ನಮ್ಮ ಮಾತೆ ಸಹೋದರರು ಎಲ್ಲರೂ, ನಮ್ಮ ಅನಿಲ್ ಅವರು ಎಲ್ಲರೂ ಸೇರಿ ತಾವು ಈಗ ಮಾತನಾಡಿದ ನಮ್ಮ ಪರವಾಗಿ ಎಲ್ಲರೂ ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರಿ. ಜಾಗೃತ ಬಸವಗೌಡರು ಆದಿಯಾಗಿ ಎಲ್ಲರೂ ಮಾತನಾಡಿದ್ದಾರೆ. ಕೊನೆಯದಾಗಿ ಒಂದು ಕೆಲವು ವಿಷಯಗಳನ್ನು ನಾನು ತಮ್ಮ ಮುಂದೆ ಹಂಚಿಕೊಳ್ಳಲು ಬಯಸ್ತೇನೆ. ನಾನು ಬಹಳ ನೋವಿನಿಂದ ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಇವರೇನು ನಮ್ಮ ಪಕ್ಷದ ಮುಖಂಡರು ಆಗಿನ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಮುಖ್ಯಮಂತ್ರಿಯಾಗಿರುವಂತಹ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು, ಧರ್ಮೇಂದ್ರ ಪ್ರಧಾನ್ ಅವರು ಮತ್ತು ಪ್ರಹ್ಲಾದ್ ಜೋಶಿ ಅವರು, ಬಹಳಷ್ಟು ಮುಖಂಡರು ಇವತ್ತು ಈ ಪಕ್ಷಕ್ಕೆ ಬರಬೇಕು, ನಿಮ್ಮನ್ನು ಗೌರವಕ್ಕೆ ನಡೆಸ್ಕೊಳ್ತೀವಿ. ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷಕ್ಕೆ ಒಂದು ಒಳ್ಳೆಯ ಅಭ್ಯರ್ಥಿ ಇಲ್ಲ, ಇವತ್ತು ಗೆಲುವು ಆಗಬೇಕಾದ್ರೆ ನೀವು ಬಂದ್ರೆ ಗೆಲುವಾಗ್ತದೆ ಅಂತ ಹೇಳಿದ್ರು. ಸರ್ವೆ ರಿಪೋರ್ಟ್ನಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಸರ್ವೆ ರಿಪೋರ್ಟ್ನಲ್ಲಿ ಮೂರೇ ಸ್ಥಾನದಲ್ಲಿ ಭಾರತೀಯ ಜನತಾ ಪಕ್ಷದ ಒಂದು ಒಂದು ಸರ್ವೆ ರಿಪೋರ್ಟ್ ಅಲ್ಲಿ ಅಲ್ಲಿ ಒಂದೇ ಸ್ಥಾನ ಕಾಂಗ್ರೆಸ್ ಪರವಾಗಿ ಅತಿ ಹೆಚ್ಚು ಬಹುಮತ, ಸುಮಾರು ನಲವತ್ಮೂರು ನಲವತ್ತೈದು ಪರ್ಸೆಂಟ್ ಕಾಂಗ್ರೆಸ್ ಪರವಾಗಿತ್ತು. ಮೂವತ್ತು ಪರ್ಸೆಂಟ್ ಮೇಲ್ಪಟ್ಟು ಭಾರತ ಜನತಾ ಜನತಾ ಪಕ್ಷದ ಎಂ ಎಲ್ ಎ ಪರವಾಗಿತ್ತು. ಬಿಜೆಪಿ ಪರವಾಗಿ ಹದಿನೆಂಟು ಹತ್ತೊಂಬತ್ತು ಪರ್ಸೆಂಟ್. ಮೂರು ಸರ್ವೆ, ಬಿಜೆಪಿ ಸರ್ವೆಗಳು, ಕಾಂಗ್ರೆಸ್ ಸರ್ವೆಗಳು. ನೋಡ, ಒಂದು ಸವಾಲನ್ನು ಸ್ವೀಕರಿಸೋಣ, ಒಂದು ಸಂಘರ್ಷ ಮಾಡಿದ್ರೆ ನಾಯಕರಿಗೆ ಹೊರಬರಲು ಸಾಧ್ಯ ಅಂತ ಹೇಳಿ ಆಗಿನ ಸಂದರ್ಭದಲ್ಲಿ ಮಾನವ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲು ಒಪ್ಕೊಂಡೆ. ನಾನು ಮೂಲತಃ ದೇವದುರ್ಗ ತಾಲೂಕು ಹುಟ್ಟಿ ಬೆಳೆದಂತ ಇವತ್ತು ಕರ್ಮಭೂಮಿಯಾಗಿ ಮಾನ್ವಿ ತಾಲೂಕು ಆರಿಸಿಕೊಂಡೆ.
ಆಗಿನ ಚುನಾವಣೆಯಲ್ಲಿ ಸ್ವಲ್ಪ ಮತಗಳ ಅಂತರದಲ್ಲಿ ಸೋತೆ. ನನಗೆ ಕೊರತೆ ಇತ್ತು. ಮತ್ತೆ ಜಿಲ್ಲಾ ಪಂಚಾಯತ್ ತಾಲೂಕು ಚುನಾವಣೆ ಬರ್ತದೆ. ಆ ಚುನಾವಣೆಯಲ್ಲಿ ತಾಲೂಕಿನಲ್ಲಿ ಪಕ್ಷವನ್ನ ಪುನರ್ ಮಾಡುವಂತ ರೀತಿಯಲ್ಲಿ ಜಿಲ್ಲಾ ಪಂಚಾಯತ್ ತಾಲೂಕು ಕ್ಷೇತ್ರವನ್ನು ಗೆಲ್ಲಿಸಬೇಕಂತ ನಾನು ಮನಸ್ಸು ಮಾಡಿದ್ದೆ. ನಾನು ಸೋತರು ಪರವಾಗಿಲ್ಲ, ನಾನು ಬಂದಕ್ಕೆ ಸಾರ್ಥಕ ಆಗಬೇಕು, ಕಾರ್ಯಕರ್ತರ ಬುನಾದಿಯನ್ನು ಹಾಕಬೇಕಂತ ಭಾರತೀಯ ಜನತಾ ಪಕ್ಷ ಹೇಳಿ ನಾನು ಭಾವನೆ ಪಟ್ಟೆ. ನಗರಸಭೆ ಪುರಸಭೆ ಚುನಾವಣೆ ಸಹ ಮಾನ್ಯ ಇವತ್ತಿಗೂ ಒಂದು ಪುರಸಭೆ ಸ್ಥಾನ ಗೆದ್ದಿಲ್ಲ, ಬಹಳ ಸದಸ್ಯ ಗೆದ್ದಿಲ್ಲ, ಪುರಸಭೆಯಲ್ಲೂ ಸಹ ಟಿಕೆಟ್ ಅಂತ ಹೇಳಿ ನಾವು ಹಲವಾರು ಮುಖಂಡರ ಜೊತೆ ಭಾವನೆ ಹಂಚಿಕೊಂಡಿದ್ದೇವೆ. ಇದು ಜಿಲ್ಲೆಯಲ್ಲಿ ನಾನು ಬಂದಿದ್ದೀನಿ, ನಾನು ಪತ್ರಿಕೆ ರಾಜ್ಯದಲ್ಲಿ ಹಲವಾರು ಸಲ ಹೇಳಿದ್ದೆ. ನಾನು ಮನೆತರ ಪಕ್ಷಕ್ಕೆ ಬಂದಿದ್ದೇನೆ, ಎಂಟು ವಿಧಾನಸಭೆ ಚುನಾವಣೆ ಎದುರಿಸಿದ್ದೀನಿ, ಮತ್ತೆ ಮತ್ತೆ ಚುನಾವಣೆ ನನಗೆ ಆಸಕ್ತಿ ಇಲ್ಲ ಅಂತೇಳಿ ನಾನು ರಾಜ್ಯದ ಮೂಲಕ ಹೇಳಿದ್ದೆ. ಏನು ಎಂ ಪಿ ಸೀಟಿನ ರಾಯಚೂರಲ್ಲಿ ಖಾಲಿ ಇದ್ದಾರಲ್ಲ, ಆರು ಸದಸ್ಯರಿದ್ದಾರೆ, ನಾನು ನಾಲ್ಕು ವರ್ಷ ಕಾಯ್ತೇನೆ ಅಂತ ಹೇಳಿದ್ದೆ. ಆದರೆ ಲೋಕಸಭೆ ಚುನಾವಣೆ ಬಂದ ನಂತರ, ಅದರ ಚಟುವಟಿಕೆ ನಂತರ ಭಾರತೀಯ ಜನತಾ ಪಕ್ಷದ ರಾಜ್ಯ ನಾಯಕರು ಬಸವರಾಜ ಬೊಮ್ಮಾಯಿ ಸಹ ರಾಜ್ಯದಲ್ಲಿ ವಿಜಯೇಂದ್ರ ಅವರು ಎಲ್ಲ ಮುಖಂಡರಂದ್ರೆ ನೀವು ಪ್ರಯತ್ನ ಮಾಡಿ, ನಿಮ್ಗೆ ಆಗ್ತದೆ, ಹಾಲಿ ಸದಸ್ಯರ ಬಗ್ಗೆ ಜನರ ಅಭಿಪ್ರಾಯ ಸರಿಯಿಲ್ಲ, ನೀವು ಪಕ್ಷ ಟಿಕೆಟ್ ಅನ್ನು ಕೇಳಬೇಕು, ನಿಮ್ಗೆ ಟಿಕೆಟ್ ಕೊಡ್ತೀವಿ, ನೀವು ಕೆಲಸ ಮಾಡಬೇಕು, ನೀವು ಬರ್ಬೇಕಂತ ಹೇಳಿದ್ರು. ಸುಮಾರು ಸರಿ ನಾವು ಕಾಂಗ್ರೆಸ್ ಹಲವಾರು ಮುಖಂಡರು ನಾವು ರಾಜ್ಯದ ನಾಯಕರು ಭೇಟಿಯಾದಾಗ ನೀವು ಪತ್ರಿಕಾಗೋಷ್ಠಿ ಮಾಡಿ ನಿಮ್ಮ ಉಮೇದಾರಿಕೆಯನ್ನ, ನಿಮ್ಮ ಅಪೇಕ್ಷೆಯನ್ನ, ಆಕಾಂಕ್ಷೆ ಅಂತ ನೀವು ಹೇಳ್ರಿ, ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ ಅಂತ ಅವ್ರು ಬಹಳ ಜನ ಒತ್ತಾಯ ಮಾಡಿದ್ರು. ನಾನು ಮಾತು ಹೇಳಿದೆ, ಸರ್, ನಾನು ಮೊನ್ನೆ ಪಕ್ಷ ಬಿಟ್ಟು ಈ ಪಕ್ಷಕ್ಕೆ ಬಂದು ಸರ್ಕಾರ ಬರುವಂತ ಸಮಯದಲ್ಲಿ ಮೂರ್ಖ ನಿರ್ಧಾರ ಮಾಡಿದಂತ ಜನರು ನಗ್ತಾ ಇದ್ದಾರೆ ಸರ್, ನನಗೆ ಅವಮಾನ ಆಗ್ತದ, ನಾನು ಮತ್ತೆ ನೀವು ಟಿಕೆಟ್ ಕೊಡ್ತಿದ್ರೆ ನಾನು ಅದು ಮುಜುಗರ ಬಹಳ ತೊಂದರೆ ಆಗ್ತದ, ನಾನು ರಾಜಕಾರಣ ರಾಜಕೀಯವಾಗಿ ಬಹಳ ಮುಖ್ಯವಾಗಿ ನನ್ನ ಮನಸ್ಸಿಗೆ ನೋವಾದ, ದಯವಿಟ್ಟು ನನಗೆ ಮತ್ತೆ ತೊಂದರೆ ಕೊಡಬಾರ್ದು ಅಂತ ಹೇಳಿದ್ರು. ಇಲ್ಲೆಲ್ಲ ಯಾವುದೇ ಪರಿಸ್ಥಿತಿ ನೀವು ಟಿಕೆಟ್ ಕೊಡ್ತೀವಿ, ಅವರ ಅಪೇಕ್ಷೆಯ ಪರ್ಫಾರ್ಮೆನ್ಸ್ ಸರಿಯಿಲ್ಲ, ಅವರು ಜನರಿಂದ ದೂರವಾಗಿದ್ದಾರೆ, ಅವರು ಸರಿಯಾಗಿ ಕೆಲಸ ಮಾಡಿಲ್ಲ, ಜನರಿಗೆ ಸ್ಪಂದನೆ ಮಾಡಿಲ್ಲ, ನೀವಾದ್ರೆ ಒಳ್ಳೆಯದು, ನಿಮ್ಮ ತಂದೆಯ ಕಾಲದಿಂದ ಈ ಜಿಲ್ಲೆಯಲ್ಲಿ ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ನಿಮ್ಮದೇ ಆದ ವ್ಯಕ್ತಿತ್ವ, ಎಲ್ಲ ಜನಾಂಗದವರು, ಎಲ್ಲ ವರ್ಗದವರು ನಿಮಗೆ ಬೆಂಬಲಿಸ್ತಾರೆ, ನೀವು ಯಾವುದೇ ರೀತಿಯ ಅಪಾರತೆ ಇಲ್ಲ ಜಾತಿ ಜಗಳದಲ್ಲಿ, ಧರ್ಮದಲ್ಲಿ, ವಿಚಾರದಲ್ಲಿ, ಯಾವುದೇ ವಿಚಾರದಲ್ಲಿ ನಿಮಗೆ ಎಲ್ಲ ಜನರ ಒಂದು ಪ್ರೀತಿ ವಿಶ್ವಾಸ ಗಳಿಸಿದ ನಿಮ್ಮ ತಂದೆಯವರ ಕಾಲದಿಂದ ಒಳ್ಳೆಯ ಕುಟುಂಬ ಆದ ನಿಮ್ಗೆ ಒಂದು ಅವಕಾಶ ಕೊಡ್ತೀವಿ, ನೀವು ಗೆಲ್ಲಬೇಕಂತ ಹೇಳಿ ಹೇಳಿದ್ರು. ಅವರ ಕೊಟ್ಟ ಭರವಸೆ ಮೇಲೆ ಅವ್ರು ಮೂರು ಸಲ ಒತ್ತಾಯ ಮಾಡಿದ್ರೆ ನಾನು ಪತ್ರಿಕಾಗೋಷ್ಠಿ ಕರೆದಿಲ್ಲ. ನಾನು ಅಭ್ಯರ್ಥಿ ಆಕಾಂಕ್ಷಿ ಅಂತ ಹೇಳಿ ನಾನು ಹೇಳಿದ್ದೀನಿ. ಕೊನೆಯದಾಗಿ ಹೋದಾಗ ನೀವು ನಾವು ಅಷ್ಟಾಗಿ ಹೇಳಿದ್ರು ಸರ್, ನಾವು ಭರವಸೆ ಕೊಡ್ತೀವಿ, ಬಿ ಫಾರ್ಮ್ ನಿಮ್ಗೆ ಗ್ಯಾರಂಟಿ ಕೊಡ್ತಂತ ಹೇಳಿ ಸರ್, ನೀವು ಇವತ್ತು ಕೊಡಕ್ಕೆ ಬರ್ತೀವಿ, ಇವತ್ತು ಕೊಡ್ತೀವಿ ಬಿ ಫಾರ್ಮ್, ನಾವು ಖಂಡಿತವಾಗಿ ಟಿಕೆಟ್ ಕೊಡ್ತೀವಿ, ದಯವಿಟ್ಟು ಪತ್ರಿಕಾಗೋಷ್ಠಿ ಮಾಡೋದು ಹೇಳಿದ್ರು. ಅವರ ಒತ್ತಾಯದ ಮೇರೆಗೆ.
ನಾಲ್ಕನೇ ಸಲ ಒತ್ತಾಯ ಮಾಡಿದ್ರೆ ನಾನು ಪಕ್ಷದ ರದ್ದು ಮಾಡಿ ನಾನು ಆಕಾಂಕ್ಷೆ ಅಂತ ಘೋಷಣೆ ಮಾಡಿಕೊಂಡೆ. ಆ ನಂತರ ಏನಾಯ್ತು ಅಂತ ನಿಮ್ಗೆ ಇವತ್ತು ಗೊತ್ತಿದೆ. ಇವತ್ತು ರಾಜಕಾರಣದಲ್ಲಿ ಗೌರವ ಎಲ್ಲಿರ್ತದೆ ಅಲ್ಲಿ ನಾವು ಇರ್ತೀವಿ, ನೀವು ಇರ್ತೀರಿ, ನಾವು ಇರ್ತೀವಿ. ಎಲ್ಲಿ ನಮ್ಮ ಜನ ಪ್ರೀತಿ ಮಾಡ್ತಾರೆ, ಎಲ್ಲಿ ಜನ ನಮ್ಮ ವಿಶ್ವಾಸ ಮಾಡ್ತಾರೆ, ಎಲ್ಲಿ ಜನರಿಗೆ ನಾವು ಸ್ಪಂದನೆ ಮಾಡ್ತೀವಿ, ಅವರ ಗೌರವ ನಾವು ವಿಶ್ವಾಸ ನಾವು ಭರವಸೆ ಉಳಿಸ್ಕೊಳ್ತೀವಿ, ಅವಾಗ ನಾಯಕರು ಹೇಳಿ ನಾವು ಉಳಿಸ್ಕೊಳ್ತೀವಿ. ರಾಜಕಾರಣ ಅಂದ್ರೆ ನಿಂತ ನೀರಲ್ಲ, ಅದು ಜನ ಇರ್ತದೆ. ನಾವು ನಿರಂತರವಾಗಿ ಜನರಿಗೆ ಯಾವ ರೀತಿ ಸ್ಪಂದನೆ ಮಾಡ್ತೀವಿ, ಅವ್ರ ನೋವು ನೋವು ನಲಿವುಗಳಿಗೆ ನಾವು ಸ್ಪಂದನೆ ಮಾಡ್ತೀವಿ, ಆ ಪ್ರಕಾರ ಜನರು ಜೊತೆಗಿರ್ತಾರೆ. ಇವತ್ತು ತಂದೆಯವರ ಕಾಲದಲ್ಲಿ, ದಿವಂಗತ ವೆಂಕಟೇಶ್ ನಾಯಕರ ಕಾಲದಲ್ಲಿ ಸಹ ಒಂದು ಜನರಲ್ ಸೀಟಲ್ಲಿ ಈ ರಾಯಚೂರು ಲೋಕಸಭಾ ಕ್ಷೇತ್ರ ಜನರಲ್ ಆಗಿರ್ಬೇಕಾದ್ರೆ ನಾಲ್ಕು ಸರಿ ಸಂಸದರಾಗಿ ಈ ಜಿಲ್ಲೆಯ ಈ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಜನರು ಅವ್ರಿಗೆ ಆಶೀರ್ವಾದ ಮಾಡಿ ಲೋಕಸಭಾ ಸದಸ್ಯರಾಗಿ ನಿಮಗೆ ಸೇವೆ ಮಾಡುವಂತ ಅವಕಾಶವನ್ನು ಕೊಟ್ಟರು. ನನಗೂ ಸಹ ಇದು ಮೀಸಲಾತಿ ಆದ್ಮೇಲೆ ಒಂದು ಅವಕಾಶವನ್ನ ಈ ಕ್ಷೇತ್ರದ ಜನರು ಆಶೀರ್ವಾದ ಮಾಡಿ ಅವಕಾಶ ಕೊಟ್ಟಿದ್ದರು. ನನ್ನ ಕೈಲಾದ ಮಟ್ಟಿಗೆ ಸೇವೆಯನ್ನು ಮಾಡಿದ್ದೇನೆ. ಮೋದಿಯವರ ಗಾಳಿಯಲ್ಲಿ ಈಗಿರುವಂತಹ ಹಾಲಿ ಲೋಕಸಭಾ ಸದಸ್ಯರು ಅಪೇಕ್ಷೆ ನಾಯಕರು ಗೆದ್ದರು. ನನಗೆ ಬಹಳಷ್ಟು ಒತ್ತಾಯ ಇತ್ತು, ಲೋಕಸಭೆಯಲ್ಲಿ ಬಿಜೆಪಿ ಪಕ್ಷದಿಂದ ಸ್ಪರ್ಧೆ ಮಾಡಬೇಕಂತೇಳಿ ಬಹಳಷ್ಟು ನನಗೆ ಭರವಸೆಯನ್ನು ಕೊಟ್ಟು ಟಿಕೆಟ್ ಅನ್ನು ಕೊಡುವ ಕೊಡುವ ಜೊತೆಗೆ ಮುಂದಿನ ಅಧಿಕಾರದ ಆಸೆಯಿಂದ ಈ ಒಂದು ಕೇಂದ್ರದ ಸಚಿವ ಸ್ಥಾನ ಈ ಭಾಗದ ಉಸ್ತುವಾರಿ ಕೊಡ್ತೀವಿ, ನೀವು ನಮ್ಮ ಪಕ್ಷಕ್ಕೆ ಬರ್ಬೇಕಂತೇಳಿ ಕೊನೆ ಕ್ಷಣದವರೆಗೂ ಒತ್ತಾಯ ಮಾಡಿದ್ರು. ಹಾಗೆ ಸಂದರ್ಭದಲ್ಲಿ ತಂದೆಯವರು ಈ ಪಕ್ಷವನ್ನು ಕಟ್ಟಿ ಬೆಳೆಸಿದ್ದಾರೆ. ಜಿಲ್ಲೆಯಲ್ಲಿ ಅವರದೇ ಆದ ನಾಯಕತ್ವದ ಒಂದು ಛಾಪಿದೆ. ಅವರನ್ನು ಬಿಟ್ಟು ಆ ಒಂದು ಇತಿಹಾಸವನ್ನು ಬಿಟ್ಟು ನಾನು ಆ ಹೋಗಬಾರದು, ಇದೇ ಕಾಂಗ್ರೆಸ್ ಪಕ್ಷದಲ್ಲಿ ನೆಲೆಯನ್ನು ಕಂಡುಕೊಳ್ಬೇಕಂತ ಉಳ್ಕೊಂಡಿದ್ದೆ. ಅದರ ನಂತರ ಆ ಚುನಾವಣೆ ಸೋತ ನಂತರ, ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಅಲೆಯಲ್ಲಿ ಸೋತ ನಂತರ ಇವತ್ತು ವಿಧಾನಸಭಾ ಚುನಾವಣೆಯಲ್ಲಿ ಕಳೆದ ಎರಡು ವರ್ಷಗಳಿಂದ ಒಂದು ಚರ್ಚೆ ಆಗ್ತದೆ ಜಿಲ್ಲೆಯ ಬಗ್ಗೆ. ನಾನು ಜಿಲ್ಲಾಧ್ಯಕ್ಷನಾಗಿದ್ದೆ, ಮಾಜಿ ಲೋಕಸಭಾ ಸದಸ್ಯನಾಗಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಬಹಳಷ್ಟು ಚರ್ಚೆ ಆಗ್ತದೆ ಮುಖಂಡರ ಜೊತೆ. ಕೆಲವು ಕ್ಷೇತ್ರಗಳ ಬಗ್ಗೆ ಚರ್ಚೆ ಆಗ್ತದೆ. ಈ ತರ ಕ್ಷೇತ್ರಗಳ ಸಮಸ್ಯೆಗಳಿದ್ದಾವೆ. ಇವತ್ತು ನೀವು ಎಲ್ಲಿ ಕೇಳ್ತಾರೆ ಅವಕಾಶ ಕೊಡ್ತೀವಿ, ನೀವು ನಿಲ್ರಿ ಅಂತ ಹೇಳಿ ನಾನು ಭರವಸೆ ಕೊಟ್ಟರು. ಎರಡು ವರ್ಷದಿಂದ ಭರವಸೆ ಕೊಟ್ಟ ನಂತರ ನಾನು ತಾಲೂಕಲ್ಲಿ ನಮ್ಮ ಕೆಲವು ಸಮಸ್ಯೆಗಳಿಗೋಸ್ಕರ, ಕುಟುಂಬದ ಸಮಸ್ಯೆಗಳಿಗೋಸ್ಕರ ನಾನು ಎಲ್ಲಾದ್ರೂ ಬೇರೆ ಕಡೆ ನಿಲ್ಬೇಕಂತ ತೀರ್ಮಾನ ಮಾಡಿ ಮಾನವ ಕ್ಷೇತ್ರಕ್ಕೆ ಅಲ್ಲಿ ವಯಸ್ಸಾಗಿದೆ, ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಹಳ ಹೀನಾಯ ಸೋತಿದ್ದಾರೆ, ಒಂದು ಅವಕಾಶವನ್ನು ಕೊಡ್ತೀನಿ ನಿಮಗೆ ಅಂತೇಳಿ ಭರವಸೆ ಕೊಟ್ಟು ಕೊನೆ ಕ್ಷಣದಲ್ಲಿ ನಮಗೆ ಟಿಕೆಟ್ ಘೋಷಣೆ ದೆಹಲಿಯಲ್ಲಿ ಘೋಷಣೆ ಆಗಿದ್ದು ಸಹ ಆಮೇಲೆ ಬದಲಾಯಿಸಿ ಒಂದು ಅವಮಾನ ಮನಸ್ಸಿಗೆ ನೋವು ಮಾಡಿದ್ರು. ಆ ನೋವನ್ನು ನೋವಿಗೋಸ್ಕರ, ಒಂದು ಸ್ವಾಭಿಮಾನಕ್ಕೋಸ್ಕರ ಆ ಪಕ್ಷ ಬಿಟ್ಟು ಒಂದು ಭಾರತೀಯ ಜನತಾ ಪಕ್ಷದ ಮುಖಂಡರನ್ನು ಭರವಸೆ ಕೊಟ್ಟು ನಾವು ನಿಮ್ಗೆ ಗೌರವ ಕೊಡ್ತೀವಿ, ನಿಮಗೆ ನೆಲೆಯನ್ನು ಕೊಡ್ತೀವಿ ಅಂತ ಹೇಳಿ ಇವತ್ತು ಈ ಪಕ್ಷಕ್ಕೆ ಬರಮಾಡಿಕೊಂಡ್ರು. ಇವತ್ತು ಲೋಕಸಭೆ ವಿಧಾನಸಭೆ ಚುನಾವಣೆ ಕೊಟ್ಟರು, ಚುನಾವಣೆ ಟಿಕೆಟ್ ಅನ್ನು ಕೊಟ್ಟರು, ಸ್ಪರ್ಧೆ ಮಾಡಿದ್ವಿ. ಯಾವತ್ತೂ ಇಪ್ಪತ್ತೈದು ಮೂವತ್ತು ಸಾವಿರ ಆ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ವೋಟ್ ಮಾಡಿರಲಿಲ್ಲ. ಅಂತ ಕ್ಷೇತ್ರದಲ್ಲಿ ಕೂಡ ಹತ್ತತ್ರ ಅರವತ್ತು ಸಾವಿರ ಮತಗಳನ್ನು ಪಡೆಯುವ ಮೂಲಕ ಇವತ್ತು ಪ್ರಬಲವಾದ ಪೈಪೋಟಿಯನ್ನು ಕೊಡುವಂತ ಕೆಲಸವನ್ನು ಆ ಕ್ಷೇತ್ರದಲ್ಲಿ ಮಾಡಿದ್ವಿ. ಇವತ್ತು ಪಕ್ಷ ಸಂಘಟನೆ ಆಗಬೇಕು. ಈ ಜಿಲ್ಲೆಯಲ್ಲಿ ಕಾರ್ಯಕರ್ತರು ಮುಖಂಡರು ನಂಬಿ ಬಂದಿದ್ದಾರೆ ಅಂದ್ರೆ ಒಂದು ಸಮುದಾಯ ಎಲ್ಲ ಅಭಿಮಾನಿಗಳನ್ನು ಹಿತೈಷಿಗಳನ್ನು ಗಳಿಸಿಕೊಂಡು ಇವತ್ತು ಜಿಲ್ಲೆಯಲ್ಲಿ ಪ್ರಮುಖವಾಗಿ ಪಕ್ಷದ ಸಂಘಟನೆ ಆಗ್ತಂದ್ರೆ ಪಕ್ಷದಲ್ಲಿ ಒಂದು ಚಲನೆ ಇರಬೇಕು, ಸಂಘಟನೆ ಚಲನೆ ಇರಬೇಕು, ಸಾಮರ್ಥ್ಯ ಇರಬೇಕು, ಜನರ ವಿಶ್ವಾಸ ಗಳಿಸ್ಕೊಳ್ಬೇಕು, ನಾಯಕರ ವಿಶ್ವಾಸ ಗಳಿಸ್ಕೊಳ್ಬೇಕು. ಆ ಕೆಲಸವನ್ನು ಮಾಡದೇ ಇರುವಂತಹ ಹಿಂದಿನ ಲೋಕಸಭಾ ಸದಸ್ಯರು ಇವತ್ತು ಐದು ವರ್ಷ ಯಾವ ಜನ ಜನರ ಕೈಗೆ ಆ ಕಚೇರಿನ ತೆಗೆದೆ ಮನೆ ಬಂದ್ರೆ ಮನೆಯಲ್ಲಿ ಕೂಡಂತವರು ನೀರ ನೀರು ಕೇಳೋದಿಲ್ಲ, ಒಂದು ಕಪ್ ಚಹಾ ಕೊಡೋದ ಪರಿಸ್ಥಿತಿಯಲ್ಲಿ ಮತ್ತೆ ಅವರಿಗೆ ಟಿಕೆಟ್ ಕೊಟ್ಟು ಇವತ್ತು ಗೆಲ್ಲಿಸಂತಂದ್ರೆ ಏನು ಜನ ಓಟ ಗೆಲ್ಲಿಸ್ಬೇಕು, ಮಷೀನ್ ಇ ಮಷೀನ್ ಓಟ ಗೆಲ್ಲಿಸ್ಬೇಕು ಅಂತ ಕೇಳ್ಬೇಕಾಗ್ತದೆ. ಯಾಕಂದ್ರೆ ಜನ ಅಭಿಪ್ರಾಯದಲ್ಲಿ ಮಾತ್ರ ಓಟ್ ಹಾಕ್ತಾರೆ. ಇವತ್ತೇನು ಮೋದಿ ಅಂತೇಳಿ ಇ ವಿ ಎಂ ಮಷೀನ್ ಓಟ್ ಹಾಕಿ ಅವ್ರಿಗೆ ಗೆಲ್ಲಿಸ್ತಾರೆ ನಾವು ಪ್ರಶ್ನೆ ಮಾಡಬಾರ್ದು. ಅದಕ್ಕಾಗಿ ಪಕ್ಷ ನಮ್ಮ ರಾಜ್ಯದ ನಾಯಕರು ಮತ್ತು ಕೇಂದ್ರದ ನಾಯಕರು ಭಾರತೀಯ ಜನತಾ ಪಕ್ಷದ ಎಲ್ಲ ಒಕ್ಕಲನ್ನ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಮತ್ತು ಮುಖಂಡನಾಗಿ ಇವತ್ತು ನಿಮ್ಮ ಪಕ್ಷಕ್ಕೆ ವಿಶ್ವಾಸದಿಂದ ಬಂದಿದ್ದೀನಿ. ನಮ್ಮ ಮನೆತನದ ಇತಿಹಾಸವನ್ನ ಒತ್ತಿ ನಾನು ಈ ಪಕ್ಷಕ್ಕೆ ಬಂದಿದ್ದೀನಿ. ನನಗೆ ಅವಕಾಶ ಕೊಡಬೇಕು, ಬೆಲೆ ಕೊಡಬೇಕು, ಪಕ್ಷದ ಪಕ್ಷದ ಗೌರವ ಕೊಡಬೇಕು ಅಂತ ಮತ್ತೊಮ್ಮೆ ಪದ ಪುನರ್ವಿಮರ್ಶೆ ಮಾಡಿ ಈ ಕ್ಷೇತ್ರದಲ್ಲಿ ಪುನರ್ ಸಮೀಕ್ಷೆಯನ್ನು ಮಾಡಿ ಈ ಚುನಾವಣೆ ಟಿಕೆಟ್ ಅನ್ನು ಬದಲಾಯಿಸಿ ಇವತ್ತು ಲೋಕಸಭಾ ಕ್ಷೇತ್ರದ ಒಂದು ಸ್ಪರ್ಧೆ ಮಾಡಲಿಕ್ಕೆ ಅವಕಾಶವನ್ನ ನಮ್ಮೆಲ್ಲ ಬೆಂಬಲಿಗರ ಪರವಾಗಿ ಇಲ್ಲಿ ನಮಗೆ ಒಂದು ಆಶೀರ್ವಾದ ಬೆಂಬಲ ವ್ಯಕ್ತಪಡಿಸಿದರೆ ಒಂದು ಅವಕಾಶವನ್ನು ಕೊಡಬೇಕು ಅಂತೇಳಿ ಮಾಧ್ಯಮದ ಮೂಲಕ, ಈ ಜನತೆ ಮಾಧ್ಯಮದ ಮೂಲಕ ನಾನು ಇವತ್ತು ಬಿಜೆಪಿ ಪಕ್ಷವನ್ನ ನಾನು ಕೇಳಿಕೊಳ್ತೇನೆ. ಅದಕ್ಕಾಗಿ ಬಂದ್ರೆ ಇವತ್ತು ರಾಜಕಾರಣದಲ್ಲಿ ಎಲ್ಲ ಏಳು ಜನ ವನವಾಸವನ್ನು ಅನುಭವಿಸಿದ್ದೀವಿ. ತಂದೆಯವರ ಕಾಲದಿಂದ ನಾವು ಸಹ ರಾಜಕಾರಣವನ್ನ ವ್ಯಾಪಾರವನ್ನಾಗಿ ಮಾಡಿರಲಿಲ್ಲ. ರಾಜಕಾರಣ ರಾಜಕೀಯ ರೀತಿಯಲ್ಲಿ ಸಮಾಜ ಸೇವೆ ನಾವು ಕೆಲಸವನ್ನು ತಂದಿದ್ದೀವಿ. ಇವತ್ತು ನಾವು ಆರ್ಥಿಕವಾಗಿ ಬಲಾಢ್ಯರಾಗಿರ್ಲಿಲ್ಲ, ಆದರೆ ಜನರ ಭಾವನೆಗಳಿಗೆ, ಜನರ ನೋವು ನೆಲೆಗಳಿಗೆ ಕೈಲಾದ ಮಟ್ಟಿಗೆ ಸ್ಪಂದನೆ ಮಾಡುವ ಕೆಲಸವನ್ನ ನಾವು ಮಾಡಿದ್ದೀವಿ. ದಯವಿಟ್ಟು ಪಕ್ಷ ಇದನ್ನು ಅರ್ಥ ಮಾಡಿಕೊಂಡು ಈ ಕ್ಷೇತ್ರದ ಜನರ ನಾಡಿ ಮಿಡಿತವನ್ನ ಇವತ್ತು ಜನಸಾಮಾನ್ಯರು ಮೇಲ್ನೋಟದಲ್ಲಿ ಎಲ್ಲೇ ಹೋದ್ರು ಸಹ ಇವತ್ತು ಈಗಿರುವಂತಹ ಹಾಲಿ ಸದಸ್ಯರ ಬಗ್ಗೆ ಜನರಿಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ. ಅದನ್ನ ಅರ್ಥ ಮಾಡಿಕೊಂಡು ಪಕ್ಷದ ಮುಖಂಡರು ದಯವಿಟ್ಟು ಅರ್ಥ ಮಾಡಿಕೊಂಡು ಇವತ್ತು ಪುನರ್ವಿಮರ್ಶೆ ಮಾಡಿ ಇವತ್ತು ಅಭ್ಯರ್ಥಿ ಘೋಷಣೆಯನ್ನು ತಡೆಹಿಡಿದು ಪುನರ್ವಿಮರ್ಶೆ ಮಾಡಿದ ಅವಕಾಶವನ್ನ ಕಲ್ಪಿಸಬೇಕಂತೇಳಿ ತಮ್ಮ ಮೂಲಕ ನಾನು ಬೇಡಿಕೊಳ್ತೇನೆ. ಇವತ್ತು ಪಕ್ಷ ಒಂದು ಅವಕಾಶ ಕೊಟ್ಟರೆ ಸರಿ, ಸರಿ ಇದ್ದಿದ್ರೆ ಎಲ್ಲ ಕಾರ್ಯಕರ್ತರು, ನೀವು ಸೇರುವಂತಹ ಎಲ್ಲ ಅಭಿಮಾನಿಗಳು, ನೀವು ಏನ್ ತೀರ್ಮಾನ ತಗೊಂಡ್ರಿ ನಾನು ಸಿದ್ಧ ಇದ್ದೇನೆ. ಯಾಕಂದ್ರೆ ಇವತ್ತು ನಮಗೆ ಗೌರವ ಸಿಗಲಿಲ್ಲ, ನಮಗೆ ನೋವಾಯಿತು, ನಮಗೆ ನೆಲೆ ಕೊಡಲಿಲ್ಲ, ನಮ್ಮ ಬೆನ್ನಿಂದ ಪಕ್ಷ ಬೆಂಬಲ ಪಕ್ಷದಿಂದ ನಾವೇನು ನಿರೀಕ್ಷೆ ಮಾಡಬೇಕು, ಯಾವ ನಿರೀಕ್ಷೆ ಇಟ್ಕೊಂಡು ಬರ್ಬೇಕು? ಇವತ್ತೇನು ವಿಶ್ವಾಸ ಇತ್ತು, ಅಲ್ಲಿ ಇತಿಹಾಸ ಇರುವಂತ ನಮ್ಮ ಮನೆತನದ ಇತಿಹಾಸವನ್ನ ಒತ್ತಿ ಪಕ್ಷಕ್ಕೆ ನಿಮ್ಮ ನಂಬಿಕೊಂಡು ನಾ ಬಂದೆ. ಇವತ್ತು ನೀವು ಅವಕಾಶ ಮಾಡಿಕೊಟ್ಟು ಇವತ್ತು ಕೈ ಇವತ್ತು ಕೆಲಸ ಪಕ್ಷ ಮಾಡಬೇಕು ಅಂತ ಹೇಳಿ ಎಲ್ಲ ಕಳಕಳಿಯಿಂದ ನಾನು ಇವತ್ತು ಬಿಜೆಪಿ ಪಕ್ಷದಲ್ಲಿ ಕೇಳಿಕೊಳ್ತೇನೆ. ರಾಜ್ಯದ ನಾಯಕರಂತ ಬಿ ವೈ ವಿಜಯೇಂದ್ರ ಅವರು ಮತ್ತು ಬೊಮ್ಮಾಯಿ ಅವರು, ಪ್ರಹ್ಲಾದ್ ಜೋಶಿ ಅವರು ಮತ್ತು ಆರ್ ಅಶೋಕ್ ಅವರು ಇರ್ಬೋದು. ಹಾಗಾಗಿ ಇನ್ನು ಎರಡು ದಿವಸ ಒಳಗಡೆ ಏನಾದರೂ ಒಂದು ತೀರ್ಮಾನ ತೆಗೆದುಕೊಂಡು ಕ್ಷೇತ್ರದಲ್ಲಿ ಮತ್ತೊಮ್ಮೆ ಪುನರ್ ಸಮೀಕ್ಷೆಯನ್ನ ಪುನರ್ ವಿಮರ್ಶೆ ಮಾಡುವಂತ ಕೆಲಸ ಮಾಡಿ ಕಾರ್ಯಕರ್ತರ ಮತ್ತು ಮತದಾರರ ಅಭಿಪ್ರಾಯಗಳನ್ನು ತೆಗೆದುಕೊಂಡು ಮತ್ತೊಮ್ಮೆ ಆಲೋಚಿಸಬೇಕಂತ ಹೇಳಿ ಮತ್ತೊಮ್ಮೆ ಒತ್ತಾಯ ಮಾಡ್ತೀನಿ. ಇವತ್ತು ನನಗೆ ಗೌರವ ಗೌರವ ಸಿಕ್ಕಿದ್ರೆ ನನ್ನ ಆತ್ಮಗೌರವ ವಿಚಾರಕ್ಕೆ ನಾವು ಮುಂದಿನ ನಿರ್ಧಾರವನ್ನ ಏನು ಮಾಡಬೇಕಂದ್ರೆ ಕೆಲವು ದಿವಸಗಳಲ್ಲಿ ನಾನು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗ್ತದೆ. ಇವತ್ತು ತಂದೆಯವರ ಕಾಲದಲ್ಲೂ ಕಾಲದಿಂದಲೂ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮದಾದ ಅಭಿಮಾನ ವರ್ಗದವರ ಜಾತ್ಯತೀತವಾಗಿ ಅಭಿಮಾನಿ ಬಳಗವನ್ನ, ಕಾರ್ಯಕರ್ತರನ್ನ, ನಮ್ಮ ಹಿತೈಷಿಗಳನ್ನ ನಾವು ಅಭಿಮಾನಿಗಳನ್ನ ನಾವು ಗಳಿಸಿಕೊಂಡಿದ್ದೀವಿ. ಅವರ ಆಶೀರ್ವಾದ, ಅವರ ಸ್ಫೂರ್ತಿ ನಮಗಿದೆ. ಇವತ್ತು ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ಇವತ್ತು ಸ್ಫೂರ್ತಿ ಕೊಡಲಿಕ್ಕೆ, ಒಂದು ಉತ್ಸಾಹ ಕೊಡಲಿಕ್ಕೆ ಈ ಉತ್ಸಾಹ ಉತ್ಸಾಹ ಕೊನೆಯವರೆಗೂ ಇರ್ಬೇಕಂತಿದ್ದೀರಿ. ಯಾಕಂದ್ರೆ ನಾನೊಬ್ಬ ವ್ಯಕ್ತಿಯಾಗಿ ಏನ್ ಮಾಡೋಕ್ಕಾಗಲ್ಲ, ನೀವೆಲ್ಲ ನಮ್ಮ ಬೆನ್ನಿದ್ರೆ ಅದೊಂದು ಶಕ್ತಿ ಆಗ್ತದೆ. ಯಾವ ರೀತಿ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಒಬ್ಬ ವ್ಯಕ್ತಿಯ ಜೊತೆಗೆ ಎಲ್ಲರೂ ಕೈ ಜೋಡಿಸಿದಾಗ, ಎಲ್ಲರೂ ಒಂದು ಮನಸ್ಸು ಮಾಡಿ ಆಶೀರ್ವಾದ ಮಾಡಿದಾಗ ಮಾತ್ರ ಒಬ್ಬ ವ್ಯಕ್ತಿ ಏನಾದ್ರು ಮಾಡಬಲ್ಲೆ. ಅದಕ್ಕಾಗಿ ಇವತ್ತು ನೀವೆಲ್ಲ ಸಾಕ್ಷಿಯಾಗಿದ್ದೀರಿ, ನೀವೆಲ್ಲ ಮನಸ್ಸು ಮಾಡಬೇಕು. ಈ ಕ್ಷೇತ್ರಕ್ಕೆ ಹೋಗಿ ನಿಮ್ಮ ನಿಮ್ಮ ಗ್ರಾಮದಲ್ಲಿ, ನಿಮ್ಮ ಹೋಬಳಿಯಲ್ಲಿ, ತಾಲೂಕಿನಲ್ಲಿ ಒಂದು ಜನ ಜಾಗೃತಿಯನ್ನು ಮಾಡಬೇಕು. ಯಾವ ಸಾರ್ಥಕ ಪುರುಷಾರ್ಥಕ್ಕೋಸ್ಕರ ನಾವು ಯಾವ ಪಕ್ಷದಲ್ಲಿ ಇದ್ದೀವಿ, ಆ ಪಕ್ಷದಲ್ಲಿ ನಮ್ಮ ಭಾವನೆಗಳಿಗೆ ಬೆಲೆ ಇಲ್ಲ ಅಂದ್ರೆ ಅದಕ್ಕೆ ಅರ್ಥ ಇಲ್ಲ. ಇವತ್ತು ಜನರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡುವಂಥದ್ದು ಯಾವುದೇ ರಾಜಕೀಯ ಪಕ್ಷದ ಆದ್ಯ ಕರ್ತವ್ಯ. ಜನಾಭಿಪ್ರಾಯಕ್ಕೆ ಗೌರವ ಕೊಡುವಂಥದ್ದು ಯಾವ ಮನುಷ್ಯನಿಗೆ ಬೇಕಾಬಿಟ್ಟಿಯಾಗಿ ಟಿಕೆಟ್ ಘೋಷಣೆ ಮಾಡಿದರೆ ಏನ್ ಜನ ಓಟ್ ಹಾಕ್ತಾರೆ, ಮಷೀನ್ ಓಟ್ ಹಾಕ್ತಾರೆ ಅಂತ ಪ್ರಶ್ನೆ ಬೇಕಾಗ್ತದೆ. ಅದಕ್ಕಾಗಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಮುಖಂಡರು, ರಾಜ್ಯ ನಾಯಕರು, ಕೇಂದ್ರ ನಾಯಕರು ಈ ಕ್ಷೇತ್ರದ ಜನರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅವರ ಅಭಿಪ್ರಾಯಗಳಿಗೆ ಗೌರವ ಕೊಡುವ ರೀತಿಯಲ್ಲಿ ಈ ಒಂದು ಪಕ್ಷಕ್ಕೆ ಒಂದು ಅವಕಾಶ, ಒಂದು ಅಭ್ಯರ್ಥಿಯನ್ನು ಚೇಂಜ್ ಬದಲಾವಣೆ ಮಾಡಿ ನನಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ನಮ್ಮ ರಾಜಕೀಯ ಕುಟುಂಬದ ಹಿನ್ನೆಲೆ ನಮ್ಮ ತಂದೆಯವರ ಕಾಲದಿಂದ ನಮ್ಮ ಜನ ರಾಜಕಾರಣದಲ್ಲಿ ಗೌರವವನ್ನು ಇಟ್ಟುಕೊಂಡು ಜನರಿಗೆ, ಯಾವುದೇ ವರ್ಗದ ಜನರಿಗೆ, ಯಾವುದೇ ಜಾತಿ ಜನಾಂಗದವರಿಗೆ ತೊಂದರೆ ಕೊಡುವಂತ ಕೆಲಸ ನಾವು ಜೀವನದಲ್ಲಿ ಮಾಡಿಲ್ಲ, ನಮ್ಮ ತಂದೆಯವರು ಮಾಡಿಲ್ಲ. ನಾವೇನಾದ್ರೂ ಆದ್ರೆ ಒಳ್ಳೇದು ಮಾಡಿದ ಹೊರತು ಕೆಟ್ಟದಂತ ಯಾವತ್ತೂ ಮಾಡಿಲ್ಲ. ಆ ವಿಶ್ವಾಸ ಉಳಿಸ್ಕೊಂಡು ಇವತ್ತು ರಾಜಕಾರಣ ಮಾಡಿದ್ವಿ. ರಾಜಕಾರಣದಲ್ಲಿ ಯಾವತ್ತೂ ವ್ಯಾಪಾರ ಮಾಡಿದವರಲ್ಲ.
ಯಾವತ್ತೂ ವ್ಯಾಪಾರ ಮಾಡಿಲ್ಲ, ಗುತ್ತಿಗೆದಾರಿ ಮಾಡಿದವರಲ್ಲ, ಯಾರಿಗೆ ಕೆಟ್ಟ ಕೆಲಸ ಮಾಡಿಲ್ಲ, ಯಾರಿಗೆ ಚಿತ್ರಹಿಂಸೆ ಕೊಟ್ಟು ದುಡ್ಡು ಮಾಡಕ್ ಹೋಗಿಲ್ಲ, ಯಾರಿಗೂ ನೆಮ್ಮದಿ ಹಾಳು ಮಾಡಿಲ್ಲ, ಯಾರ ಆಸ್ತಿನ ಬರ್ಕೊಂಡು ತಿಂದಿಲ್ಲ. ನಾವೇನಾದ್ರು ಅದು ಒಳ್ಳೇದು ಮಾಡಿ ನಮ್ಮ ಮನೆ ನಾವು ಹೋಗಿವಿ. ಇವತ್ತು ರಾಜಕಾರಣ ಅಂದ್ರೆ ಜನ ಓಟ್ ಹಾಕಿ ಬೇಕು, ಆಮೇಲೆ ಅವ್ರ ಬೈ ಐದು ವರ್ಷ ಮನೆ ಇರ್ತಾರ, ಅವ್ರ ಆದಾಯ ಅಂತ ಹೇಳಿ ಒಬ್ಬ ಬಂದ್ರೆ ಮನೆ ಬಂದ್ರೆ ನೀರಿಲ್ಲ, ಒಂದು ಕಪ್ ಚಾಯ, ಒಂದು ಲೆಟರ್ ಸಹ ಕೊಡೋದು, ಒಬ್ಬ ಪತ್ರ ಶಿಫಾರಸಿನ ಪತ್ರ, ಒಬ್ಬ ಎಂ ಪಿ ಆಗಿ ಏನ್ ಕೆಲಸ ಮಾಡಬೇಕು ಈ ಕ್ಷೇತ್ರದ ಜನರಿಗೆ ಬಿಡು. ಸರ್ಕಾರ, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದ ಮೂಲಕ ಹಲವಾರು ಅನುದಾನ ಬರ್ತದೆ, ಎಲ್ಲ ಜಿಲ್ಲೆಗಳ ಅಭಿವೃದ್ಧಿ ಆಗ್ತದೆ. ಅಭಿವೃದ್ಧಿ ಒಂದು ರೀತಿ, ಅಭಿವೃದ್ಧಿ ಮಾಡೋದು ಒಂದು ರೀತಿ, ಆದ್ರೆ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸದೆ ಅವರ ನೋವಿಗೆ ಧ್ವನಿಯಾಗಿ ಅವರ ಕಣ್ಣೀರು, ಕನಿಷ್ಠ ಕಣ್ಣೀರು ಒರೆಸುವಂತ ಸಾಂತ್ವನ ಹೇಳುವಂತ ಒಂದು ವ್ಯಕ್ತಿ ಇವತ್ತು ಈ ರಾಜ್ಯ ಈ ಜಿಲ್ಲೆಯಲ್ಲಿ ಬೇಕಾಗ್ತದೆ. ಇವತ್ತು ಯಾವ ಸಾಂತ್ವನ ಇಲ್ಲ, ಮನೆಗೆ ಕಷ್ಟ ಸುದ್ದಿ ಒಂದು ಐದು ರೂಪಾಯಿ ಕೊಡೋದು ಯೋಗ್ಯತೆ ಇಲ್ಲ, ಇವತ್ತು ಒಂದು ಪತ್ರ ಕೊಡೋದಿಲ್ಲ, ಒಂದು ಗ್ಲಾಸ್ ನೀರು ಕೊಡೋದು, ಒಂದು ಚಪ್ ಚಾ ಕೊಡ್ತಲ್ಲ. ಇಂಥ ನಮ್ಗೆ ಬೇಕಂತ ಹೇಳಿ ಪ್ರಶ್ನೆ ಮಾಡಿ. ಇವತ್ತು ಪಕ್ಷದ ನಿರ್ಧಾರ ಏನೇ ಇರಲಿ, ಅವಾಗಂದ್ರೆ ಬೇರೆ ಕುಂತವರಿಗೆ ರೈತ ಜನರ ನೋವು ಏನು ಗೊತ್ತಾಗ್ತದೆ, ಕಾರ್ಯಕರ್ತರ ನೋವು ಏನು ಗೊತ್ತಾ ಗೊತ್ತಾಗ್ತದೆ. ಆ ನೋವು ಗೊತ್ತಾಗ್ತದ್ರೆ ಇವತ್ತು ನೀವೆಲ್ಲ ಕ್ಷೇತ್ರಗಳಲ್ಲಿ ಒಂದು ಆಂದೋಲನ ಮಾಡಬೇಕು. ಇವತ್ತು ಸೋಷಿಯಲ್ ಮೀಡಿಯಾ ಮೂಲಕ, ಪತ್ರಿಕೆಗಳ ಮೂಲಕ ಇವತ್ತು ಏನಾದರೂ ಆಂದೋಲನ ಮಾಡಿ ಇವತ್ತು ಬಿಡು ನಾನು ಮಾಡಿದ್ರೆ ಬೇರೆ ಯಾರನ್ನ ಹಾಕಿ ಒಳ್ಳೆಯವರಾಗಲಿ. ಇವತ್ತು ಸಂದರ್ಭ ಬಂದ್ರೆ ಅಂಬರೀಷ್ ನಾಯಕ್ ಪರವಾಗಿ ಒಂದು ಹತ್ತು ಪರ್ಸೆಂಟ್ ಜನ ಪರವಾಗಿ ನೀವು ಕೂಡ ಬಂದ್ರೆ ಅವರಿಗೆ ಮಾಡಲಿ, ಅವ್ರಿಗೆ ಒಳ್ಳೇದಾಗಲಿ. ಅವ್ರ ವಿರೋಧಿ ನಾನಲ್ಲ, ಅಂಬರೀಷ್ ನಾಯಕ್ ವಿರೋಧಿ ನಾನಲ್ಲ, ವೈಯಕ್ತಿಕವಾಗಿ ಅಂಬರೀಷ್ ನಾಯಕ್ ವಿರುದ್ಧ ನಾನು ವಿರೋಧಿಲ್ಲ. ಆದ್ರೆ ಜನರ ಭಾವನೆಗಳಿಗೆ ಮನ್ನಣೆ ಕೊಡ್ಬೇಕು. ಇನ್ನು ಅಂಬರೀಷ್ ನಾಯಕ್ ಅಕ್ಷರ ಎಂ ಪಿ ಆಗಲಿ ಕೇವಲ ನೂರು ಪರ್ಸೆಂಟ್ ಅಲ್ಲಿ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಜನ ಅವ್ರ ಬಗ್ಗೆ ಹೇಳ್ಬೇಕಲ್ಲ ಒಳ್ಳೇದು. ಇವಾಗ ಯಾರೇ ಕೇಳಿದ್ರು, ನಾನು ಮಾನ್ವಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪಕ್ಷ ಬಂದು ಒಂದು ವರ್ಷ ಆಯ್ತು. ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ನಿಂತು ಸೋತೆ. ಇವತ್ತುವರೆಗೂ ಈ ಲೋಕಸಭಾ ಎಂ ಪಿ ಅನುದಾನದಲ್ಲಿ ಒಂದು ರೂಪಾಯಿ ಅನುದಾನ ನಾನು ಕೇಳಿದ್ರ ಏ ಮನೆ ಬಂದು ಸೋತಿ ಒಂದು ವರ್ಷ ಆಯ್ತು, ನಿಮ್ಮ ಕ್ಷೇತ್ರದಲ್ಲಿ ಏನಾದ್ರು ಕಾರ್ಯಕರ್ತರಿಗೆ ಊರು ಗ್ರಾಮಗಳಲ್ಲಿ ಭರವಸೆ ಕೊಟ್ಟರು ಯಾವುದೋ ಒಂದು ರೂಪಾಯಿ ಅನುದಾನ ಕೊಟ್ಟರೆ ನಾವು ಒಂದು ಮಾತು ಕೇಳಿಲ್ಲ, ಇಲ್ಲಿವರೆಗೆ ಕೇಳಿಲ್ಲ. ನನ್ನ ಪರಿಸ್ಥಿತಿ ಬೇರೆಯವರ ಪರಿಸ್ಥಿತಿ ಏನಾಗಿರ್ಬೋದು. ನಾನು ಎಂ ಪಿ ಆಗಿ ನಾನು ರಾಜಕೀಯ ಅನುಭವ ಇರುವಂತಹ ದೊಡ್ಡ ಕುಟುಂಬದಲ್ಲಿ ಬಂದಂತವರಿಗೆ ನನಗೆ ಕೇಳಿದ ನಂತರ ಬೇರೆ ಕ್ಷೇತ್ರಕ್ಕೆ ಏನ್ ಮಾಡಿದ್ದಾರೆ? ಅವರ ಸ್ವಾರ್ಥಕ್ಕೋಸ್ಕರ, ಅವರ ಲಾಲಸ್ಗೋಸ್ಕರ, ಅಧಿಕಾರದ ಇದಕ್ಕೋಸ್ಕರ ಮಾತನಾಡುವಂತೂ ಜನರ ನೋವಿಗೆ ನನಗೆ ಸ್ಪಂದಿಸಿದಂತ ವ್ಯಕ್ತಿ ಅವರಲ್ಲ. ಪಕ್ಷ ಅವರ ಹಿನ್ನೆಲೆ ತಿಳ್ಕೊಳ್ಬೇಕು. ಈ ಕ್ಷೇತ್ರದಲ್ಲಿ ಅವರ ಐದು ವರ್ಷದ ಸಂಸದರಾಗಿ ಏನ್ ಕೆಲಸ ಮಾಡಿದ್ದಾರೆ, ಎಷ್ಟು ಜನರಿಗೆ ಸಹಾಯ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಅನ್ನೋದು ಜನರ ಬಾಯಿಗೆ ತಿಳ್ಕೊಳ್ಬೇಕು. ಇವತ್ತು ಅದಕ್ಕಾಗಿ ನಾನು ಒಂದೇ ಒಂದು ಇನ್ನು ಎರಡು ದಿವಸಗಳಲ್ಲಿ ಪಕ್ಷ ಒಂದು ಒಳ್ಳೆಯ ತೀರ್ಮಾನ ತೆಗೆದುಕೊಂಡು ಒಂದು ನಾನೇನು ನಿಮ್ಮ ನಂಬಿ ಪಕ್ಷಕ್ಕೆ ಬಂದಿದ್ದೀನಿ. ನಮ್ಮ ತಂದೆಯ ಇತಿಹಾಸವನ್ನು, ನಮ್ಮ ಮನೆತನದ ಇತಿಹಾಸವನ್ನು ಬದಿಗಿಟ್ಟು ಈ ಪಕ್ಷಕ್ಕೆ ಬಂದಿದ್ದೀನಿ. ನಿಮ್ಮಲ್ಲಿ ಗೌರವ ಸಿಗ್ತದೆ. ಆ ಗೌರವ ಉಳಿಸುವಂತ ಕೆಲಸ ಪಕ್ಷದ ರಾಜ್ಯದ ನಾಯಕರು ಮಾಡತಕ್ಕಂಥ ಭರವಸೆ, ನಿಮ್ಮೆಲ್ಲರ ಒತ್ತಾಯ, ನಿಮ್ಮೆಲ್ಲರ ಆಶೀರ್ವಾದ, ನೀವು ಇಲ್ಲಿ ಸೇರಿ ನೀವು ನನಗೆ ಬೆಂಬಲ ಕೊಡ್ತಕ್ಕಂಥ.
ನಿಮ್ಮೆಲ್ಲ ಸ್ಫೂರ್ತಿ ಇವತ್ತು ಸೋಷಿಯಲ್ ಮೀಡಿಯಾ, ನಿಮ್ಮ ನಿಮ್ಮ ಮಾಧ್ಯಮಗಳಲ್ಲಿ, ನಿಮ್ಮ ನಿಮ್ಮ ಊರುಗಳಲ್ಲಿ, ಹೋಟೆಲ್ಗಳಲ್ಲಿ ಕುತ್ಕೊಂಡು ಇವತ್ತು ಚರ್ಚೆ ಮಾಡಿ. ಇವತ್ತು ಚರ್ಚೆ ಯಾವ ಮಟ್ಟಕ್ಕೆ ಬೆಳಬೇಕಂದ್ರೆ ರಾಜ್ಯದ ನಾಯಕರ ಕಣ್ಣು ಕಿವಿಯನ್ನು ತೆರಿಬೇಕು. ನೀವೆಲ್ಲ ಹೋಗಿ ಚರ್ಚೆ ಮಾಡಕ್ಕೆ ಮಾಡಿದ್ರೆ ಇವತ್ತು ರಾಜ್ಯದ ನಾಯಕರ ಕಣ್ಣು ಕಿವಿ ತೆರಿಬೇಕು. ಆ ಮೂಲಕ ಕೇಂದ್ರ ನಾಯಕರು ರಾಯಚೂರಿನ ಟಿಕೆಟ್ ಅನ್ನು ಬದಲಾಯಿಸಿ ಒಂದು ನಿಮ್ಮೆಲ್ಲರ ಭಾವನೆಗಳಿಗೆ, ನಿಮ್ಮೆಲ್ಲರ ಏನು ಮನಸ್ಸಿನ ಒಂದು ಭಾವನೆ ಇದೆ, ಆ ಭಾವನೆಗೆ ಒಂದು ಪಕ್ಷ, ಭಾರತೀಯ ಜನತಾ ಪಕ್ಷ ಶಕ್ತಿ ತುಂಬಬೇಕಂತೇಳಿ ಮತ್ತೆಲ್ಲ ಪಕ್ಷಕ್ಕೆ ಮನವಿ ಮಾಡಿಕೊಂಡು ಇವತ್ತು ಬಹಳ ಎಲ್ಲರ ಅಭಿಪ್ರಾಯಗಳು ಕೇಳಿದ್ರಿ. ನಿಮ್ಗೆ ಹೆಚ್ಚಿಗೆ ಮತ್ತು ಕಾಯಿಸಿಕೊಂಡಿಲ್ಲ. ಇವತ್ತು ನಾನೇ ನಿಮಗೆ ರೊಕ್ಕ ರೂಪಾಯಿ ಕೊಟ್ಟು ಕರೆಸಿಲ್ಲ, ರೊಕ್ಕ ರೂಪಾಯಿ ಕೊಟ್ಟು ಆ ಗಾಡಿ ಇದು ಮಾಡಿದ್ರೆ ಯಾರು ಕರೆಸಿಲ್ಲ. ಎಲ್ಲರ ಅಭಿಮಾನ ಬಂದಿದ್ರಿ, ಎಲ್ಲರ ಅಭಿಮಾನ ಬಂದಿರಿ. ಆದ್ರೆ ನಾನು ಹಂಗೆ ಬಹಿರಂಗವಾಗಿ ಸಭೆ ಮಾಡಬೇಕು, ಶಕ್ತಿ ತೋರಿಸ್ಕೊಂಡ್ರೆ ಎಷ್ಟು ಸಾವಿರ ಮಂದಿ ಬೇಕಾದ್ರೆ ಕರೆಸ್ಬೋದು. ಕೆಲವೇ ಆಯ್ದ ಮುಖಂಡರು, ಕೆಲವೇ ಪ್ರಮುಖರನ್ನ, ಆಯ್ದ ಮುಖಂಡರನ್ನ, ಕಾರ್ಯಕರ್ತರನ್ನ ನನ್ನ ಭಾವನೆಗಳಿಗೆ ದಿನನಿತ್ಯ ಫೋನ್ ಮಾಡ್ತಿದ್ರು. ಅವ್ರು ಫೋನ್ ಮಾಡೋದಕ್ಕೆ ಒಂದು ಮೀಟಿಂಗ್ ಮಾಡ್ತಾರೆ, ನೀವೆಲ್ಲ ಬರೋಣ ಅಂತ ಹೇಳಿದ್ರು ಹೊರತು ನಾನಾಗಿ ಮೇಲೆ ಬಿದ್ದು ತಾಲೂಕುಗಳಲ್ಲಿ ಯಾರಿಗೂ ಫೋನ್ ಮಾಡಿಲ್ಲ, ಯಾರಿಗೂ ಒಂದು ಗಾಡಿ ಕೊಟ್ಟು ಒಂದು ಸೈಕಲ್ ಕೊಟ್ಟಿಲ್ಲ. ನೀವು ಸ್ಫೂರ್ತಿಯಿಂದ ಬಂದಿದ್ರಿ, ನನಗೆ ಸ್ಫೂರ್ತಿ ತುಂಬಿದ್ರಿ, ನನಗೆ ಅಭಿಮಾನ ತುಂಬಿದ್ರಿ, ನನಗೆ ಬೆನ್ನಿನಲ್ಲಿ ನಿಂತು ಅಂತ ಹೇಳಿದ್ರಿ. ಸ್ವಾಭಿಮಾನಕ್ಕೆ ಧಕ್ಕೆ ಆಗಿ ನನ್ನ ಗೌರವ ಉಳಿಲಿಕ್ಕಂದ್ರೆ, ನನ್ನ ಗೌರವ ಪಕ್ಷ ಉಳಿಸ್ಲಿಕ್ಕಂದ್ರೆ ನಾನು ಮುಂದಿನ ನಡೆ ನಿಮ್ಮೆಲ್ಲರ ಜೊತೆ ಚರ್ಚೆ ಮಾಡಿ ಒಂದು ನಿರ್ಣಯ ತಗೊಂಡ್ರಿ. ಅದು ಕೆಲವೇ ದಿವಸಗಳಲ್ಲಿ ಆ ತೀರ್ಮಾನ ತಗೊಳ್ಳೋಣ. ಪಕ್ಷಕ್ಕೆ ಇನ್ನೂ ಒಂದು ಒಳ್ಳೆಯ ಅವಕಾಶ ಅವಕಾಶ ಕೊಡ್ಬೇಕಂತೇಳಿ ನನಗೆ ಒಂದು ವಿಮರ್ಶೆ ಮಾಡಿ, ಪುನರ್ ಸಮೀಕ್ಷೆ ಮಾಡಿ ಜನರ ಅಭಿಪ್ರಾಯ ತೆಗೆದುಕೊಂಡು ಪಕ್ಷ ಈ ಕ್ಷೇತ್ರದ ಟಿಕೆಟ್ ಅನ್ನು ಬದಲಾಯಿಸಿ ಕೊಟ್ಟು ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡಿಕೊಂಡು ಮತ್ತೊಮ್ಮೆ ಪತ್ರಿಕೆ ಮಾಧ್ಯಮದ ಸ್ನೇಹಿತರಿಗೆ, ತಮ್ಮೆಲ್ಲರಿಗೂ, ಮಿತ್ರರಿಗೆ, ವೇದಿಕೆ ಮೇಲೆ ನಮ್ಮೆಲ್ಲ ಹಿರಿಯ ನಾಯಕರಿಗೆ ವಂದಿಸಿ ನನ್ನ ಮಾತು.